ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಆನೇಕಲ್ ಪಟ್ಟಣದ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ದೀಪ ಬೆಳಗುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ನೇತೃತ್ವವನ್ನ the sun star ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ನ ಮಾಲೀಕರಾದ ನಂದಕುಮಾರ್ ವಹಿಸಿದ್ದರು. ತಪಾಸಣಾ ಶಿಬಿರದಲ್ಲಿ ಸ್ಪರ್ಶ ಆಸ್ಪತ್ರೆ, Vision Tech, Ambika Dental Care, Poorna Sudha Cancer Foundation, P N Arogyadhama Trust ಮತ್ತು ಲಯನ್ಸ್ ಕ್ಲಬ್ ವಿಜಯ ಮಹಲ್ ಬೆಂಗಳೂರು ಇವರ ನುರಿತ ವೈದ್ಯರಿಂದ ಬಂದಂತಹ ಸಾರ್ವಜನಿಕರಿಗೆ ಉಚಿತವಾಗಿ ಸ್ಥಳದಲ್ಲೇ ಚಿಕಿತ್ಸೆ ನೀಡಿ ಔಷಧಿಗಳನ್ನು ವಿತರಿಸಿದರು.
ವ್ಯವಸ್ಥಾಪಕರು ಇವರಿಗೆ ವೇದಿಕೆಗೆ ಸ್ವಾಗತ ಕೋರಿದ್ದೀವಿ. ಮತ್ತೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಲಕ್ಷ್ಮೀನಾರಾಯಣ್ ಜಿಂಗಾಡೆ ಅಧ್ಯಕ್ಷರು ಲಯನ್ಸ್ ಕ್ಲಬ್ ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತೇವೆ. ಹಾಗೆ ಶ್ರೀಮತಿ ಲಲಿತಾ ಜಿಂಗಾಡೆರವರು, ಸುಶೀಲಾ ಜಿಂಗಾಡೆರವರು ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತೇವೆ. ಹಾಗೂ ತಾಲೂಕಿನ ಎಲ್ಲ ನುರಿತ ವೈದ್ಯಕೀಯ ತಂಡಗಳಿಂದ ಬಂದಿರತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳಿಗೆ ಸ್ವಾಗತವನ್ನ ಬಯಸುತ್ತೇವೆ. ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಸ್ವಾಗತವನ್ನ ಬಯಸುತ್ತೇವೆ. ಪಿ ಹನುಮಂತರಾಯಪ್ಪನವರು ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ನ ವ್ಯವಸ್ಥಾಪಕ ನಿರ್ದೇಶಕರು, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನ ಬಯಸುತ್ತೇವೆ. ಶ್ರೀಯುತ ಆರ್ ಸತ್ಯನಾರಾಯಣರವರು ಸಮಾಜ ಸೇವಕರು ಹಾಗೂ ಸಂಘಟಕರು, ಇವ್ರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನ ಬಯಸುತ್ತೇವೆ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಜ್ಯೋತಿರ್ಜ್ಯೋತಿಃ.
ಈ ದಿನದ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಪಿ ಹನುಮಂತರಾಯಪ್ಪ ಪಿ ಎನ್ ಆರೋಗ್ಯ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ
ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಂದ ಇವತ್ತು ಒಂದು ಒಂದು ಆರೋಗ್ಯ ಕಾರ್ಯಕ್ರಮ, ಆರೋಗ್ಯ ಭಾಗ್ಯ ಅನ್ನೋದು ನಮ್ಮ ನನ್ನ ಅನಿಸಿಕೆ. ಯಾಕೆಂದರೆ ನಮ್ಮದು ಆರೋಗ್ಯ ಕಾನ್ಫಿಡೆನ್ಸ್ ಕೊಡಬೇಕು. ಆರೋಗ್ಯ ಇದ್ದರೆ ಮನುಷ್ಯ ಎಲ್ಲನೂ ಸಂಪಾ.
ಬಗ್ಗೆ ಒಂದು ಮಹಿಳೆಯರಲ್ಲಿ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯನ ಈ ಒಂದು ಟ್ರಸ್ಟ್ ಕಡೆಯಿಂದ ಮತ್ತೆ ಡಾಕ್ಟರ್.
ಪಿ ಎನ್ ಎಸ್ ಆರೋಗ್ಯ ಸಮ ಟ್ರಸ್ಟ್ ಅವ್ರಿಗೆ ಮತ್ತು ಲಯನ್ಸ್ ಕ್ಲಬ್ನ ವಿಜಯ ಮಾಧವ್ ಅವ್ರಿಗೂ ವಿಜಯ ಅವ್ರಿಗೂ ವಂದನೆಗಳನ್ನು ತಿಳಿಸ್ತಾ, ಮೊದಲನೇದಾಗಿ ನಾನು ಎಲ್ಲರಿಗೂ ಫಸ್ಟ್ ಆಫ್ ಆಲ್ ವಂದನೆಗಳನ್ನು ತಿಳಿಸೋದು ಏನಕ್ಕೆ ಅಂದರೆ, ಹನುಮಂತರಾಯಪ್ಪ ಅವರು ಏನು ಇದು ಮಾಡಿದ್ರು, ಆನೇಕಲ್ಲಲ್ಲಿ ಒಂದು ಪ್ರೋಗ್ರಾಮ್ ನಡೆಸಬೇಕು. ಯಾಕೆಂದ್ರೆ ಜನಗಳಿಗೆಲ್ಲನೂ ಆರೋಗ್ಯನೇ ಮುಖ್ಯ ಅಲ್ವಾ? ಮೊದಲನೇದಾಗಿ ನಾವು ಏನಂದ್ರೆ ಅನ್ನದಾನಕ್ಕೆ ಶ್ರೇಷ್ಠ ಕೊಡೋರಿಗೆ ಅನ್ನದಾನ ಅಂತಂದ್ರೆ ಶ್ರೇಷ್ಠ ದಾನ ಅಂತೀರಿ. ಅದೇ ರೀತಿ ಆರೋಗ್ಯ ಚೆನ್ನಾಗಿ ಆರೋಗ್ಯ ಚೆನ್ನಾಗಿದೆ ಅಂದರೆ ನಮ್ಗೆ ಏನಾದರೂ ಒಂದು ಸಾಧನೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಒಂದು ಹೇಳ್ತಾ ಬಂದಾಗ ನಾನು ಈ ಇದಕ್ಕೆ ನಾನು ಆಯಿತು ಸರ್, ನನಗೇನು ಅಷ್ಟೊಂದು ಅನುಭವ ಇಲ್ಲ, ನಿಮ್ಮ ಮುಖಾಂತರ ಬರ್ತೀನಿ, ನಿಮ್ಮ ಮುಖಾಂತರ ಕಲ್ತ್ಕೊಂಡು ನಾವು ಇದು ಮಾಡಬೇಕು ಅಂತ ಮಾಡಿದ್ರಿ. ಆದ್ದರಿಂದ ಈ ಒಂದು ಅವಕಾಶ ಕೊಟ್ಟಿರೋದು ಯಾವ ನಾನು ನೋಡ್ದಂಗೆ ಆರೋಗ್ಯ ಇದರಲ್ಲಿ ಇಲಾಖೆಗಳು ಕೆಲವೊಂದು ಮಾಡಿಸಿದಿರಿ, ಬಿ ಪಿ ಶುಗರು ಅಂತ ಮಾತ್ರ ಟೆಸ್ಟ್ ಮಾಡ್ತಾರೆ. ಆದರೆ ಈ ಒಂದು ಕೊಟ್ಟಿರೋ ಹಾರ್ಟ್ ಪೇಷಂಟ್ಗೆ ಮತ್ತು ಎಸ್ಪೆಷಲ್ ಲೇಡೀಸ್ಗೆ, ಇದಕ್ಕೆ ಗರ್ಭಕೋಶಕ್ಕೆ ಮತ್ತು ಏನಾದ್ರು ಅಲ್ ಡಾಕ್ಟ್ರು ಈ ಥರ ಸ್ಕಿನ್ನದು ಇದೆಲ್ಲ ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿಗೆ ಆನೇಕಲ್ಲಲ್ಲಿ ಅಂದ್ಕೊಳ್ತೀನಿ. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಚೌಟ್ರಿಯಲ್ಲಿ ಆನೇಕಲ್ ಟೌನಲ್ಲಿ ನಡೆದಿರೋದು ನಮಗೆಲ್ಲರಿಗೂ ಹೆಮ್ಮೆ ಅಂದ್ಕೊಳ್ತೀನಿ. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ನೀವು ತಾವುಗಳೆಲ್ಲ ಬಂದು ಯಶಸ್ವಿಯಾಗಿ ಎಲ್ಲರಿಗೂ ಹೇಳಿ ನೀವು ಸಹಕಾರ ಕೊಡಬೇಕು ಅಂತ ಎರಡು ಮಾತುಗಳನ್ನು ನಾನು ಕೇಳ್ತೀನಿ.
ಏನು ಇದು ಯಾವಾಗ ಯೂಸ್ ಆಗುತ್ತೆ ನಮಗೆ? ಈಗ ನಾವಿಲ್ಲಿ ಕಾರ್ಡ್ ಬರ್ಕೊಂಡು ಕ್ಯಾಂಪ್ ಅಲ್ಲಿ.
ಯಾವಾಗ ಯಾವಾಗ ಬರುತ್ತೆ?
ಎರಡು ವರ್ಷದಿಂದ.
ಏನಾದ್ರು ತಿಂದಾಗ ಬರುತ್ತಾ? ಏನಾದ್ರು ಏನಾದ್ರು ಊಟ ಮಾಡ್ದಾಗ ಬರುತ್ತಾ ನಿಮಗೆ? ಯಾವ ಯಾವ ಥರ ತರಕಾರಿ ಏನಾದ್ರು ತಿಂದಾಗ ಈ ಥರ ಬರುತ್ತಾ ಅಂತ ನೋಡಿದ್ದೀರಾ?
ಇದು ಮಾಂಸಾಹಾರಿ.
ಜಾಸ್ತಿ ನಾವೇ ಕಡಿಮೆ ಥರ ಆಗುತ್ತಾ?
ಮೇಡಮ್.
ಅಲ್ಲಿ ಅಲ್ಲಿ ಬೋರ್ಡ್ ನೋಡ್ತಿದ್ದೀರಾ?
ಲಕ್ಷ್ಮೀನಾರಾಯಣ ಜಿಂಗಾಡೆ. ನಾನು Lakshminarayana Jingade, Lions Club of Vijayamahal president. ನಾವು ನಾನು ಇದು ಈ ಸಲ ನಾಲ್ಕನೇ ಸಲ ಪ್ರೆಸಿಡೆಂಟ್ ಆಗಿದ್ದೀನಿ ಈ ಕ್ಲಬ್ಗೆ. ಇದರಿಂದೇನು ನಾಲ್ಕು ಸಲನೂ ಚೆನ್ನಾಗಿ ಚೆನ್ನಾಗಿ ಸರ್ವಿಸ್ ಮಾಡಿದ್ವಿ. ಇದು ನಾಲ್ಕನೇ ಸಲ ಬಂದು ಎಲ್ಲ ಕಡೆ, ಎಲ್ಲ ಊರು, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತು ಇಲ್ಲಿ ಆನೇಕಲ್ಗೆ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲ ಡಾಕ್ಟರ್ಸು ಸಹಾಯ ಮಾಡಿದ್ದಾರೆ. ಮತ್ತು ಈ ನಮ್ಮ ಸರ್ವೀಸು ಏನಾದರೂ ಎಲ್ಲ ಎಲ್ಲ ತರಹದ ಸರ್ವೀಸು ಮಾಡ್ತೀವಿ. ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಎಲ್ಲ ತರಹ ಸರ್ವೀಸು, ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಮಾಡ್ತೀವಿ. ನಾವು ರಕ್ತದಾನ ಮಾಡಿ, ರಕ್ತ ಇದು ಮಾಡಿ ಹಾಸ್ಪಿಟಲ್ಗೆ ಫ್ರೀಯಾಗಿ ಕೊಡ್ತೀವಿ. ಮತ್ತು ಡೆಂಟಲ್ ಚೆಕಪ್ಪು, I checkup ಮತ್ತು ಎಲ್ಲ ಥರ ಚೆಕಪ್ಪು, ಕ್ಯಾನ್ಸರ್, ಮಹಿಳೆಯರಿಗೆ ಕ್ಯಾನ್ಸರ್ದು ಡಿಟೆಕ್ಷನು ಮಾಡ್ತೀವಿ. ಅದು ನಮ್ಮ ವಿಜ ನಮ್ಮ ಸ ಲಯನ್ಸ್ ಕ್ಲಬ್ ಅಂದರೆ ಸರ್ವಿಸ್ ಮಾಡೋ ಮೋಟರ್ ಸರ್ವಿಸ್ ಕ್ಲಬ್ ಅಂತ. Thank you.
ಆ, ನಮಸ್ತೆ, ನಾನು ಶ್ರೀರಾಮ್ ಅಂತ ಸ್ಪರ್ಶ್ ಹಾಸ್ಪಿಟಲ್ ಕಡೆಯಿಂದ. ಆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂದರೆ, the Sun Star Souharda Credit Cooperative Bank Anekal ಮತ್ತು ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ ಆನೇಕಲ್, ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಸ್ಪರ್ಶ್ ಹಾಸ್ಪಿಟ್ಲಿನ ಕಡೆಯಿಂದ ಉಚಿತ ಆ, ಆರೋಗ್ಯ ಹೆಲ್ತ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಇದರಲ್ಲಿ ನಾವು ಕಾರ್ಡಿಯೋಲಾಜಿಸ್ಟ್ ಇದ್ದಾರೆ, ಇ ಎನ್ ಟಿ ತಜ್ಞರಿದ್ದಾರೆ, ಗೈನಕಾಲಜಿಸ್ಟ್ ಮತ್ತು ಜನರಲ್ ಫಿಸಿಷಿಯನ್ ಇರ್ತಾರೆ. ಇಲ್ಲಿ height, weight, B P, sugar test ಮಾಡ್ತೀವಿ. ಬಿ ಎಮ್ ಡಿ ಕೂಡ ಮಾಡ್ತೀವಿ. ಬೋನ್ ಮ್ಯಾರೋ ಡೆನ್ಸಿಟಿ ಅನ್ನೋದು ಕೂಡ ಮಾಡ್ತಾ ಇದ್ದೀವಿ. ಕಾರ್ಡಿಯಾಲಜಿಸ್ಟ್ ಏನಾದರೂ ಇ ಸಿ ಜಿಗೆ ಕೊಟ್ಟರೆ ಇ ಸಿ ಜಿ ಕೂಡ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ಡೆಂಟಲ್ ಇದೆ ಮತ್ತು ಇ ಎನ್ ಟಿ ಇದೆ ಮತ್ತು ಗೈನಕಾಲಜಿಸ್ಟ್ ಇರ್ತಾರೆ. ಕಣ್ಣಿಂದ ಆ, ಸಮಸ್ಯೆಗಳು ಏನಾದರೂ ಇದ್ರೂ ಇಲ್ಲಿ ಬಂದು ಫ್ರೀಯಾಗಿ, ಉಚಿತವಾಗಿ ಆ, ತಪಾಸಣೆ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಅದು ಇದು ಇತ್ತು ಅಂತ ಹೇಳಿದರೆ, for Yashasvini B P L card holders, ತೀರಾ ಬ- ಬಡತನದ ಕೆಳಗಡೆ ಇರ್ತಕ್ಕ, ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಪೇಷಂಟ್ಗಳ್ನ ನಾವು ನಮ್ಮ ಸ್ಪರ್ಶ ಹಾಸ್ಪಿಟ್ಲ್ನಲ್ಲಿ ಕರೆದು ಕೆಲವೊಂದು ಸಿಸ್ಟಮ್ಸ್ ಇದೆ, ಅದನ್ನು ಫಾಲೋ ಮಾಡಿ ಫ್ರೀಯಾಗಿ ಕಾರ್ಡಿಯಾಕು, ನ್ಯೂರೋ ಮತ್ತು ಆರ್ಥೋ ಸರ್ಜರೀಸ್ ಮಾಡ್ತೀವಿ. ಆ, ಇದು ಆ, ಆ, ಇಲ್ಲಿ ಈಗ ಒಂದು ನೂರೈವತ್ತು ಜನ ಬಂದು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಫ್ರೀಯಾಗಿ ಸಿಗ್ತಾ ಇದೆ. ಆ್ಯಂಡ್ then ಏನಾದರೂ ನ್ಯೂರೋಲಾಜಿಕಲ್ ಏನಾದರೂ ತೊಂದರೆ ಇದ್ದರೆ ಅದು ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ S S Sparsh hospital R R Nagar ಅಲ್ಲಿ ಕೂಡ ಫ್ರೀಯಾಗಿ ಟ್ರೀಟ್ಮೆಂಟ್ ಇರುತ್ತೆ. ಇದರಿಂದ ಇದ್ರ ನಾನು I request more people to come and take an advantage of this free camp ಅಂತ. Thank you, thank you.
ಎಲ್ರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಪಿ ಹನುಮಂತರಾಯಪ್ಪ ಅಂತೇಳಿ. ನಾವು ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ. ಏನಪ್ಪ ಅಂತಂದರೆ, ಆನೇಕಲ್ ನಾಗರಿಕರಿಗೆ ನಾವು ಆರೋಗ್ಯ ಆರೋಗ್ಯವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಆರೋಗ್ಯದ ಇದ್ದೀವಿ. ಆ ಒಂದು ಇದರಲ್ಲಿ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಚೌಲ್ಟ್ರಿ ಚೌಲ್ಟ್ರಿಯಲ್ಲಿ ಇದನ್ನ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಆರೋಗ್ಯ ಆರೋಗ್ಯದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸುಮಾರು ಡಾಕ್ಟ್ರುಗಳು ಎಲ್ಲ ಕ್ಯಾನ್ಸರ್ ತಪಾಸಣೆ ಮತ್ತು ದಂತ ತಪಾಸಣೆ, ಉಚಿತವಾಗಿ ನೇತ್ರ ತಪಾಸಣೆ ಮತ್ತು ಎಲ್ಲ ಎಲ್ಲ ಥರವಾದ ವಿಧವಾದ ಚಿಕಿತ್ಸೆಗಳನ್ನು ಇಲ್ಲಿ ನಾವು ಪರಿಶೀಲನೆ ಮಾಡೋದಕ್ಕೆ ಡಾಕ್ಟ್ರನ್ನ ಕರೆಸಿದ್ದೀವಿ. ಇಲ್ಲಿಂದ ಸ್ಪರ್ಶ ಹಾಸ್ಪಿಟ್ಲು ಆರ್ ಆರ್ ನಗರ ಅವರಿಂದ ಬಂದಿದ್ದಾರೆ. ಮತ್ತು ಇಲ್ಲಿ ಇವರು ವಿಷನ್ ಟೆಕ್ ಅಂದ್ಬಿಟ್ಟು ಜಯನಗರದಿಂದ ಬಂದಿದ್ದಾರೆ. ಮತ್ತು ಅಂಬಿಕಾ ಡೆಂಟಲ್ ಕೇರ್ ಆನೇಕಲ್ನವರು ಬಂದಿದ್ದಾರೆ. ಇದರಿಂದ ಎಲ್ಲರ ದ ಕಣ್ಣು ಕಣ್ಣು ಅದು ಹೇಳಿದ್ದೀನಿ. ಇದು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕ್ಯಾನ್ಸರ್ ಕ್ಯಾನ್ಸರ್ ತಪಾಸಣೆ ಕೂಡ ಮಾಡಿಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ನಾಗರಿಕರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ದಯವಿಟ್ಟು ಇದನ್ನು ಪಡ್ಕೊಂಡು ಇತ ಇತರರಿಗೂ ತಿಳಿಸ್ಬೇಕು ಅಂದ್ಬಿಟ್ಟು ನಾನು ವಿನಂತಿಸ್ಕೊಳ್ತೇನೆ. Thank you.
Vijay Mahal ಕ್ಲಬ್ನ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇಪ್ಪತ್ತೈದು ವರ್ಷದಿಂದ ಲಯನಿಸಮಲ್ಲಿದ್ದು ಇದೇ ಥರ ಎಲ್ಲ ಕಡೆ ಸೇವಾ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ತುಂಬ ಮಾಡಿದ್ದೀವಿ ನಾವು, ಕಾಲೇಜಸಲ್ಲಿ, ಸ್ಕೂಲ್ಸಲ್ಲೆಲ್ಲ. ಹಳ್ಳಿ ಕಡೆ ತುಂಬ ಜನ ಕೇಳ್ತಾರೆ, ಇಲ್ಲಿ ಬಂದು ಮಾಡಿಸಿ, ಹಳ್ಳಿಯವ್ರು ಯಾರೂ ಅಲ್ಲಿ ಸಿಟಿಗೆ ಬಂದು ತೋರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ವೈದ್ಯಕೀಯ ನೆರವು ಸಿಕ್ಕೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಇಲ್ಲಿ ಈ ಸಲ ಆನೇಕಲ್ಲಲ್ಲಿ ಮಾಡಿದ್ವಿ. ಎರಡು ವರ್ಷದ ಹಿಂದೆ ಕೂಡ ನಾವೊಂದು ಕಾಲೇಜಲ್ಲಿ ಮಾಡಿಸಿದ್ವಿ. ಒಂದು ಬ ಟ್ರೀ ಪ್ಲಾಂಟೇಷನ್ನಿಂದ ಹಿಡಿದು I checkup, dental checkup, ಮಕ್ಕಳಿಗೆ ಜನರಲ್ ಹೆಲ್ತು, ಮತ್ತು ದೊಡ್ಡವ್ರಿಗೆ B P sugar, Swachh Bharat, school ಮಕ್ಕಳಿಂದ ಸ್ವಚ್ಛ ಭಾರತ್ ಕೂಡ ಮಾಡಾಗಿದೆ. ಈ ಸಲ ಕೂಡ ನಾವು ಸ್ಪೆಷಲಾಗಿ ಏನಂದರೆ ಪೂರ್ಣಸುಧಾ ಕ್ಯಾನ್ಸರ್ ಫೌಂಡೇಶನ್ನಿಂದ ಬ್ರೆಸ್ಟ್ ಕ್ಯಾನ್ಸರ್ ಚೆಕಪ್ಗೆ ಬಸ್ನ ಕರೆಸಿದ್ದೀವಿ. ಆ ಬಸ್ನಲ್ಲೇ ಎಲ್ಲ ಇದು ಅನುಕೂಲಗಳಿದೆ, ಅಲ್ಲೇ ಟೆಸ್ಟ್ ಮಾಡ್ತಾರೆ. ಅದರಿಂದ ನಮಗೆ ಇದೆ ಇಲ್ಲ ಅಂತ ಅನ್ನೋದು ಗೊತ್ತಾಗ್ಬಿಡ್ತದೆ. ಮೊದಲನೇ ಹಂತದಲ್ಲಿ ಗೊತ್ತಾದರೆ ತುಂಬ ಒಳ್ಳೇದಲ್ವ. ಅದರಿಂದ ಮುಂದಿನ ಅವ್ರಿಗೆ ಏನು ಮಾಡ್ಬೋದು, ವೈದ್ಯಕೀಯ ನೆರವನ್ನು ಅವ್ನು ಕೊಡ್ಸೋ ಕೊಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ. ಹಾಗೆ ಕಣ್ಣಿನ ತಪಾಸಣೆ ಕೂಡ ನಡೆಸ್ತಾ ಇದ್ದೀವಿ. ಜನರಲ್ ಹೆಲ್ತ್ ಕೂಡ ಇದೆ, ಆರೋಗ್ಯ ತಪಾಸಣೆ ಇದೆ, ಮತ್ತು ಕೀಲು ನೋವು, ಮೂಳೆ ಅದರ ಚೆಕಪ್ ಕೂಡ ಇದೆ, ಬಿ ಪಿ ಶುಗರ್ ಇದೆ, ಮತ್ತು ಇದು ಪ್ರಸೂತಿ ತಜ್ಞರು, ಸ್ತ್ರೀ ರೋಗ ತಜ್ಞರು ಅವ್ರನ್ನೂ ಕೂಡ ಕರೆಸಿದ್ದೀವಿ. ಹಳ್ಳಿ ಜನಗಳು ತುಂಬ ನಾಚಿಕೆ ಪಟ್ಕೋತಾರೆ, ಯಾವುದು ತೋರಿಸ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮತ್ತು ಕೆಲಸಗಳು ಬಿಟ್ಟು ಹೊಲಗಳು ಹೋಗೋದು ಬಿಟ್ಟು ಬರೋದು ತುಂಬ ಅಪರೂಪ. ಅದಕ್ಕೆ ಎರಡು ದಿನದಿಂದ ಇಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಮಾಡಿಸಿ ಎಲ್ಲರಿಗೂ ಬರೋದಕ್ಕೆ ಹೇಳಿ ಇವತ್ತು ಇದನ್ನು ಈ ಕ್ಯಾಂಪ್ನ ಮಾಡ್ತಾ ಇದ್ದೀವಿ. ಎಲ್ಲ ಜನ ಜನರೆಲ್ಲ ಉಪಯೋಗ ಪಡಿಸ್ಕೊಂಡ್ರೆ ನಮಗೂ ತುಂಬ ಸಂತೋಷ ಆಗುತ್ತೆ. Thank you.
ನನ್ನ ಹೆಸರು ಲೋಕೇಶ್ ಅಂತ. ನಾನು ಈ ಒಂದು ಪಾಳೆಗಾರ ಬೀದಿ ನಿವಾಸಿ. ಈ ಚೌಟ್ರಿನಲ್ಲಿ ಏನು ಫ್ರೀ ಕ್ಯಾಂಪ್ ಅಂತ ಆಯೋಜಿಸಿದ್ದಾರೆ ನಮ್ಮ ಯುವ ನಾಯಕರಾದ ನಂದಕುಮಾರ್ ಅವರಿಗೆ ಆ, ಈ ಒಂದು ಕುರಿತಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಭಾಗದ ಜನಕ್ಕೆ ಆ್ಯಕ್ಚುಲಿ ಇದೊಂದು ಬೇಕಾಗಿತ್ತು ಸರ್. ತುಂಬ ಜನ ಪಾಪ ಎಲ್ಲ ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅಂಥವರೆಲ್ಲ ಇಲ್ಲಿ ಬಂದು ಫ್ರೀಯಾಗಿ ಅವ್ರಿಗೆಲ್ಲ ಥರ ಸಿಗ್ತಾ ಇದೆ, ಮೆಡಿಷನ್ ಸಮೇತ ಕೊಡ್ತಾ ಇದ್ದಾರೆ. ಸೊ ಎಲ್ಲ ರೀತಿಯಾಗಿ ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರೋದ್ರಿಂದ ನಾನು ನಂದಕುಮಾರ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you.
ಮೊದಲನೇದಾಗಿ ಆನೇಕಲ್ ಜನತೆಗೆ ಒಂದು ಸಿಹಿ ಸುದ್ದಿ ಏನಂದರೆ, ನಮ್ಮ ಆನೇಕಲ್ಲಲ್ಲಿ ಆರೋಗ್ಯದ ಬಗ್ಗೆ ಅಂದರೆ ಯಾರೂ ಕೂಡ ಆರೋಗ್ಯದ ಬರ್ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯವಾಗಿ ಕಾಳಜಿ ಮಾಡ್ತಾ ಇತ್ತಂಥ ಟೈಮಲ್ಲಿ ಹನುಮಂತರಾಯಪ್ಪ ಅನ್ನೋರು ಆರೋ ಪಿ ಎನ್ ಆರೋಗ್ಯ ಸಂಸ್ಥೆ ದಮ ಅವರು ಮತ್ತು ಹನುಮಂತಪ್ಪ ಅವರು ನಮ್ಮಲ್ಲಿ ಕೇಳಿಕೊಂಡ್ರು. ನಮ್ಮಲ್ಲಿ ಕೇಳ್ಕೊಂಡು ಆನೇಕಲ್ಲಲ್ಲಿ ಯಾಕೆಂದರೆ ಒಂದು ಕಾಯಿಲೆಗೆ ಹೋದ್ರೆ ಒಂದು ಡಾಕ್ಟ್ರ್ ಹತ್ರ ಉಚಿತವಾಗಿ ಕಾಯಿಲೆ ಏನು ಇಲ್ಲದ ಇದ್ರೂ ಸಹ ಒಂದು ಪೇಷಂಟ್ಗೆ ನೋಡಬೇಕು ಅಂದರೆ ಇವತ್ತಿನ ದಿವಸ ನೂರರಿಂದ ಇನ್ನೂರು ರೂಪಾಯಿ ಡಾಕ್ಟ್ರು ಉಚಿತವಾಗಿ ತಗೊಳ್ಳ ತಗೊಳ್ತಾರೆ. ಕಾಯಿಲೆ ಇದೆಯೋ ಅಲ್ಲೋ ನೆಕ್ಸ್ಟು ಅಂಥ ಒಂದು ದಿನದಲ್ಲಿ ಈ ಒಂದು ಆರೋಗ್ಯವನ್ನು ಸಹ ನಾವು ಜನಗಳಿಗೆ ಆರೋಗ್ಯ ಕೊಡಬೇಕು, ಆರೋಗ್ಯವೇ ಭಾಗ್ಯ ಅನ್ನೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ಹನುಮಂತರಾಯಪ್ಪ ಅವರು ನಮ್ಮಲ್ಲಿ ಬಂದಾಗ ನಾವು ಅವ್ರಿಗೂ ನಾವು ಹೇಳಿದ್ರಿ, ನಮ್ಗೆ ಹೆಚ್ಚಿನ ಒಂದು ಅನುಭವ ಇರಲ್ಲ, ನಿಮ್ಮ ಜೊತೆಗೆ ಸೇರ್ಕೊಂಡು ನಾವು ಮಾಡ್ತೀರಿ ಅಂತ ಹೇಳಿದಾಗ, ಇಲ್ಲ ಸರ್, ನಮ್ಮ ನಿಮ್ಮ ನಾವು ನಿಮ್ಮ ಜೊತೆಯಲ್ಲಿ ಇನ್ನೂ ಕೆಲವೊಂದು ಸಂಸ್ಥೆಗಳನ್ನ ನಾವು ಸೇರಿ ಮಾಡಿ ಹೆಚ್ಚಾಗಿ ಒಂದು ಪ ಜನಗಳಿಗೆ ಉಪಯೋಗ ಆಗಿ ಪಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಮಾಡಿದಾಗ ಮೊದಲನೇದಾಗಿ ನಾವು ಸನ್ಸ್ಟಾರ್ ಕೋಆಪ್ರೇಟಿವ್ ಲಿಮಿಟೆಡ್ ಮತ್ತು ಪಿ ಎನ್ ಎಸ್ ಆರೋಗ್ಯಧಾಮ ಸಂಸ್ಥೆ ಮತ್ತು ಲಯನ್ಸ್ ಕ್ಲಬ್ ವಿಜಯ ಮಾಲ್ ಬೆಂಗಳೂರು ಇವರ ಒಂದು ಸಹಾಯದೊಂದಿಗೆ ನಾವು ಮೂವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಇಪ್ಪತ್ತೈದರಂದು ಆನ ಏನಂದರೆ ಆನೇಕಲ್ ಟೌನ ಕಾಶಿ ವಿಶ್ವನಾಥ ಸ್ವಾಮಿ ದೇವ ಕಲ್ಯಾಣ ಮಂಟಪದಲ್ಲಿ ಬಿ ಪಿ ಶುಗರು ಮತ್ತು ಇಂಥದಕ್ಕೆ ಮಾತ್ರ ಜನಕ್ಕೆ ಪ್ರಾಧಾನ್ಯತೆ ಕೊಡ್ತಾಯಿದ್ರು, ಹೆಚ್ಚಿನ ಅವಕಾಶ ಕೊಡ್ತಾಯಿದ್ರು. ನಾವು ಎಲ್ಲರೂ ಕೂತ್ಕೊಂಡು, ಯಾಕೆಂದರೆ ಜನಗಳಿಗೆ ಬಿ ಪಿ ಶುಗರು ಸಾಮಾನ್ಯವಾಗಿ ಸಾಮಾನ್ಯವಾದ ಒಂದು ಕಾಯಿಲೆ, ಅದನ್ನೆಲ್ಲರೂ ಟೆಸ್ಟ್ ಮಾಡಿಸ್ತಾರೆ. ಆದರೆ ಏನಂದರೆ ಮೊದಲನೇದಾಗಿ I test ಮತ್ತು ಡೆಂಟಲ್ ಏನಿದೆ ಹಲ್ಲು ನೋವು. ಇವತ್ತಿನ ದಿವಸ ಹಲ್ಲು ನೋವು ಹೋದ್ರೆ ಏನಂದರೆ ಡಾಕ್ಟ್ರ್ ಹತ್ರ ಹೋದಿದ್ವಿ ನಾವು ಅಂತಂದರೆ ಕನಿಷ್ಠ ಪಕ್ಷ ಏನೂ ಇಲ್ಲ ಅಂದರು ಒಂದು ಹಲ್ಲು ಕಿತ್ತಕ್ಕೆ ಐನೂರು ರೂಪಾಯಿ ತೊಗೊಳ್ತಾರೆ. ಹಲ್ಲು ಕಿತ್ತೋದಕ್ಕೆ ಓ ನೋಡ್ಸೋದಕ್ಕೆ ಹಲ್ಲು ಕಿತ್ತೋದಕ್ಕೆ ಐನೂರು ರೂಪಾಯಿ ಇರ್ತಾರೆ. ಸಾಮಾನ್ಯ ಜನ ಅವರು ಮತ್ತು ಎಲ್ಲ ಜನಗಳು ಇರಪ್ಪ, ನಾವು ಇಲ್ಲಿ ಇರೋ ಇರೋರು ಇರ್ತಾರೆ, ಇಲ್ದೇ ಇರೋರು ಇರ್ತಾರೆ. ನಾವು ಅಲ್ಲಿ ನೋವು ಬಂದಾಗ ಯಾಕಪ್ಪ ಐನೂರು ರೂಪಾಯಿ ಕೊಟ್ಟು ಕಿತ್ತಿಸ್ಬೇಕು, ನಮ್ಮಲ್ಲಿಲ್ಲ ಆ ಶಕ್ತಿ ಇಲ್ಲ ಅಂತ ಹೇಳಿದಾಗ ಆ ಒಂದು ಕಾರ್ಯಕ್ರಮವನ್ನು ನಮ್ಮ ಚೌಟ್ರಿಯಲ್ಲಿ ಕಾಶಿ ವಿಶ್ವನಾಥ್ ಕಲ್ಯಾಣ ಮಂಟಪದಲ್ಲಿ ಮಾಡಬೇಕು ಅಂತ ನಾವೆಲ್ಲ ನಿರ್ಧರಿಸಿ ಮೊದಲನೇದಾಗಿ ಅಲ್ಲಿನ ಒಂದು ಕಾರ್ಯಕ್ರಮವನ್ನು ಮತ್ತು ಕಣ್ಣಿನ ಒಂದು ಕಾರ್ಯಕ್ರಮವನ್ನು ಈ ಒಂದು ಒಂದು ಮಾಡಬೇಕು ಅಂತ ನಿಶ್ಚಯಿಸ್ತ್ರಿ.
Cancer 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 cancer
ಅದೇ ರೀತಿಯಾಗಿ ಕೆಲವೊಂದು ಮಹಿಳೆಯರಿಗೆ ವಿಷ ಒಂದು ರೀತಿಯ ಕಾಯಿಲೆ ಒಂದು ಇರ್ತೈತೆ, ಕ್ಯಾನ್ಸರ್. ಕ್ಯಾನ್ಸರ್ ಅಂದ್ರೇ ಭಯ ಬಿದ್ದೋಗ್ತಾರೆ. ಭಯ ಬಿದ್ದು ಇಲ್ಲಪ್ಪ ಕ್ಯಾನ್ಸರ್ ಬಂದ್ಬಿಟ್ಟೈತೆ, ನಾವು ಇದಾಗ್ತೀರಿ, ಎಷ್ಟೋ ಜನ ಭಯಕ್ಕೆ ಈ ದಿವಸ ಇವತ್ತಿನ ದಿವಸ ಸತ್ತೇ ಹೋಗವ್ರೆ. ಅಂಥ ಒಂದು ಕಾರ್ಯಕ್ರಮ ಆನೇಕಲ್ಲಲ್ಲಿ ನಿರೂಪಿಸಬೇಕು, ಜನಗಳಿಗೆ ಮಾಹಿತಿ ತಿಳಿಸ್ಬೇಕು. ಕ್ಯಾನ್ಸರ್ ಅನ್ನೋ ಕಾಯಿಲೆ ಏನು ದೊಡ್ಡ ಒಂದು ಕಾಯಿಲೆ ಅಲ್ಲ, ಅದನ್ನ ಗುಣಪಡಿಸ್ತಾರೆ ಅನ್ನೋ ಡಾಕ್ಟ್ರುಗಳು ಕೂಡ ನಮ್ಮಲ್ಲಿ ಕರ್ಕೊಂಬರ್ತೀರಿ ಅಂಥ ಡಾಕ್ಟ್ರುಗಳನ್ನ ಬೆಂಗಳೂರಿಂದ ಕರ್ಕೊಂಬರ್ತೀರಿ, ನಿಮಗೆ ಉಚಿತವಾದ ಆ ಕ್ಯಾನ್ಸರ್ಗೆ ಮಾಡಿ ಉಚಿತವಾದ ಸೇವೆಯನ್ನು ಪಡೆದುಕೊಳ್ಳ್ರಿ ಅಂತ ಹೇಳಿದಾಗ ಆ ಒಂದು ಕ್ಯಾನ್ಸರ್ ಕಾಯಿಲೆನೂ ಇವತ್ತಿನ ದಿವಸ ಆನೇಕಲ್ಲಲ್ಲಿ ನಡೀತಾ ಇರೋದ್ರಿಂದ ಈಗ ಆಲ್ರೆಡಿ ನೋಡಿರಿ, ಈಗ ನಾನು ನಾವು ತಿಳಿದ ಮಟ್ಟಿಗೆ ಯಾರೂ ಬರಲ್ಲ ಅನ್ನೋ ರೀತಿಯಲ್ಲಿತ್ತು. ಈಗ ಆಲ್ರೆಡಿ ಹತ್ತರಿಂದ ಹದಿನೈದು ಜನ ಈಗ ಬಸ್ಸಲ್ಲಿ ಕ್ಯಾನ್ಸರ್ಗೆ ಉಚಿತವಾದ ಒಂದು ಸೇವೆಯನ್ನು ಪಡಿತಾ ಇದ್ದಾರೆ.
ನೂರೈವತ್ತು ಜನ ನೂರೈವತ್ತು ಜನ
ಅದರಿಂದ ನಾನು ಹೇಳಿ ಕೇಳ್ಕೊಳ್ಳೋದಂದರೆ, ಈ ಒಂದು ಕಾರ್ಯಕ್ರಮ ಉಪಯೋಗನ ಕಾರ್ಯಕ್ರಮವನ್ನು ನಮ್ಮ ಜನ ಎಲ್ಲರೂ, ಆನೇಕಲ್ ಟೌನ್ ಜನ ಎಲ್ಲರೂ ಉಪಯೋಗಿಸ್ಕೊಂಡು ಅದನ್ನ ಸದುಪಯೋಗ ಪಡಿಸ್ಕೊಂಡು ಮತ್ತು ನೀವು ಬೇರೆಯವ್ರಿಗೆ ತಿಳಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಕೇಳ್ಕೊಳ್ತಾ ನನ್ನ ಎರಡುಗಳ ಮಾತನ್ನು ಮುಗಿಸ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಒಂದು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಜಿಂಗಾರಿ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಾರೆ. ಅದೇ ರೀತಿಯಾಗಿ ನಮ್ಮ ನವೀನ್ ಅವರು ಏನಿದೆ ಇದ್ದಾರೆ, ಯುವಕರು ನವೀನ್ ಸಹನೂ ಅಷ್ಟೇ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಎಷ್ಟು ಉತ್ಸಾಹದಿಂದ ಓಡಾಡಿ ಈ ಒಂದು ಅರೇಂಜ್ಮೆಂಟ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಎಲ್ಲ ಮಾಡಿದ್ದಾರೆ. ನಮ್ಮ ಜೊತೆಗೆ ನಮ್ಮ ಸಮಾಜ ಸೇವಕರು ಅಂತ ಗುರುತಿಸ್ಕೊಂಡಿದ್ದಾರೆ ಸತ್ಯನಾರಾಯಣ್ ಸರ್ರು, ಮತ್ತು ನಮ್ಮ ರಾಜು, ಮತ್ತು ಹೇಮಂತ್ ಕುಮಾರ್ ಅವರು. ಇವರೆಲ್ಲ ಸಹಕಾರದೊಂದಿಗೆ ಇವತ್ತಿನ ದಿವಸ ಇಷ್ಟು ಜನ ಬಂದಿದ್ದಾರೆ ಅಂದರೆ ಅವರ ಒಂದು ಶ್ರಮ, ಮಾಧ್ಯಮದವರ ಒಂದು ಪರಿಶ್ರಮ ಶ್ರಮ, ಆ ಶ್ರಮದೊಂದಿಗೆ ಇವತ್ತಿನ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಯಶಸ್ವಿಗೊಳಿಸಿ ನಂತರ ಇದು ಒಂದು ತಿಂಡಿ ವ್ಯವಸ್ಥೆಯನ್ನು ಸಹ ನಮ್ಮ ಕೋಆಪ್ರೇಟಿವ್ ಬ್ಯಾಂಕ್, ಸನ್ಸ್ಟಾರ್ ಕೋಆಪ್ರೇಟಿವ್ ಬ್ಯಾಂಕ್ ಕಡೆಯಿಂದ ಮಾಡಿರ್ತಾರೆ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ತಿಂಡಿ ಸಹ ವ್ಯವಸ್ಥೆ ಇರುತ್ತದೆ, ಅದನ್ನೆಲ್ಲ ಸೇವಿಸ್ಕೊಂಡು ಈ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ ಕೇಳ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.